ಯಾರದು? ನೆಲವಿಲ್ಲದ ಜಲವಿಲ್ಲ, ಜಲವಿಲ್ಲದ ಜೀವವಿಲ್ಲ, ನೆಲವಿಲ್ಲ.
ಅದೇ ರೀತಿಯಾಗಿ ಮಂಜುಳಾ ತಳವಾರ್ ಇವರವರಿಗೆ ಯುವತಿಯರ ಪರವಾಗಿ ಇವರಿಗೆ ರಂಜಿತಾ ಅರಕೇರಿ ಇವರಿಂದ ಹೂಪುಷ್ಪ ಕೊಡುವವರ ಮೂಲಕ ಸ್ವಾಗತವನ್ನು ಕೋರಬೇಕು. ಮುಖಂಡರಾದಂತಹ.
ಯಾವುದೇ ಜಾತಿ ಭೇದ, ಲಿಂಗ ತಾರತಮ್ಯ ಇವು ನಾವು ಕೂಡ ಮಾಡಬಾರ್ದು. ಮತ್ತೆ ಜಗತ್ತಿನಲ್ಲಿ ಅತ್ಯಂತ ಪ್ರಜಾಪ್ರಭುತ್ವ ದೇಶ ಅಂತಂದು ಹೆಮ್ಮೆಯಿಂದ ಹೇಳ್ಕೊಂತೀವಿ. ಬರೀ ಬಾಯಿ ಮಾತಿನಲ್ಲಿ ಹೇಳಿದ್ರೆ ಸಾಲದು, ಅದರಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಸಮಾನತೆ, ನ್ಯಾಯ, ಭ್ರಾತೃತ್ವ ಮತ್ತು ಪ್ರಜಾಪ್ರಭುತ್ವ ಈ ಎಲ್ಲ ಮೌಲ್ಯಗಳನ್ನು ಕೂಡ ನಾವು ಪ್ರತಿಯೊಬ್ಬರು ಪ್ರತಿ ಮನೆ ಮನೆಯಲ್ಲಿಯೂ ಕೂಡ ಅವನ್ನ ಅಳವಡಿಸ್ಕೊಂಡಾಗ ಆ ಸಂವಿಧಾನಕ್ಕೆ ಒಂದು ಮೌಲ್ಯ ಬರ್ತೈತಿ ಮತ್ತು ಒಂದು ಒಳ್ಳೆ ಸಮಾಜ ನಿರ್ಮಾಣ ಆಗುತ್ತಾ. ಅಂತಹ ಒಂದು ಹೊಣೆಗಾರಿಕೆ ಪ್ರತಿಯೊಬ್ಬರು ಯುವಕರಾದವರು ಮೈಗೂಡಿಸ್ಕೋಬೇಕು ಮತ್ತು ಪ್ರತಿಯೊಂದು ಮೌಲ್ಯಗಳನ್ನು ನಾವು ಅವನ್ನ ಕಾರ್ಯರೂಪಕ್ಕೆ ತರಬೇಕು. ಅಂದಾಗ ಮಾತ್ರ ಒಂದು ಒಳ್ಳೆ ಸಮಾಜ ನಿರ್ಮಾಣ ಆಗುತ್ತಾ. ಈ ಕುಡುಗುಂಟಿ ಗ್ರಾಮದಲ್ಲಿ ತುಂಬಾ ಬೆಂಬಲವಾಗಿ ಎಲ್ಲರೂ ಸಪೋರ್ಟ್ ಮಾಡಿದಾರ. ಅದೇ ರೀತಿಯಾಗಿ ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಇದೇ ರೀತಿ ಬೆಂಬಲ ಸಿಕ್ಕಿದೆ. ಇನ್ ಮುಂದೆ ನಾವು ನೀವು ಎಲ್ಲರೂ ಸೇರಿ ಒಂದು ಅವರಿಗೆ ಪ್ರತಿ ತರಬೇತಿಗಳನ್ನು ನೀಡ್ತಾ ಒಂದು ಒಳ್ಳೆ ಸಮಾಜವನ್ನು ನಿರ್ಮಾಣ ಮಾಡೋಕೆ ಎಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸ. Thank you.
ಮತ್ತೆ ಹೆಣ್ಮಕ್ಳು ಕಪ್ಪು ಮೇಲೆ ಕಪ್ಪು ಜೋಡಿಸಂತ ಆಟ ಆಡಿದ್ದಾರೆ, ನಟ್ಟು ಜೋಡಿಸಂತ ಆಟ ಆಡಿದ್ದಾರೆ, ಮತ್ತೆ ಬಿಸ್ಕೆಟ್ ತಿನ್ನೋ ಆಟನೂ ಕೂಡ ಅವರು ಆಡಿದ್ದಾರೆ. ಅದರಲ್ಲಿ ವಿಜೇತರಾಗಿರುವಂತವರಿಗೆ ಈಗ ಪ್ರಶಸ್ತಿಯನ್ನ ನಾವು ನೀಡ್ತಾ ಇದ್ದೀವಿ. ಪ್ರಶಸ್ತಿಯನ್ನ ನೀಡಲು ಬರ್ತಾ ಇದ್ದಾರೆ ನಮ್ಮ ಸಿಬ್ಬಂದಿಗಳಾಗಿರುವಂತಹ ಶರಣಪ್ಪ ಮತ್ತು ಶೋಭಾ ಅವರು.
ವಿತರಣೆ ಕಾರ್ಯಕ್ರಮ ಜರುಗುವುದು. ಮೊದಲನೆಯದಾಗಿ ಹೆಣ್ಣು ಮಕ್ಕಳಿಗೆ ನಟ್ ಜೋಡಿಸುವುದು. ಪ್ರಥಮ ಬಹುಮಾನ ರಂಜಿತಾ ಅರಕೇರಿ. ರಂಜಿತಾ ಅರಕೇರಿ ಇವರಿಗೆ ಪ್ರಥಮ ಬಹುಮಾನ. ರಂಜಿತಾ ಅರಕೇರಿ ಇವರಿಗೆ ದೇವಪಾಲಗಳವರು ಬಹುಮಾನವನ್ನು ಕೊಟ್ಟು ಅವರಿಗೆ ಒಂದು ಗೌರವವನ್ನು ಸಲ್ಲಿಸಬೇಕು. ಕೂಡ ಅವರಿಗೆ ಜೋರಾದ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಅವರಿಗೆ ಪ್ರೋತ್ಸಾಹಿಸಬೇಕು. ಎರಡನೇ ಆಟ ಕಪ್ಪು ಜೋಡಿಸುವುದು. ಕಪ್ಪು ಜೋಡಿಸುವ ಆಟದಲ್ಲಿ ಪ್ರಥಮ ಸಾವಿತ್ರಿ ತಳ. ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಪ್ರೋತ್ಸಾಹಿಸಬೇಕೆಂದು ಅವರಲ್ಲಿ ವಿನಂತಿ. ರಾಕೇಶ್ ಬೇವಿನಗಿಡ ಅವರು ಕೂಡ ಬಹುಮಾನವನ್ನು ವಿತರಿಸಬೇಕೆಂದು ಅವರಲ್ಲಿ ವಿನಂತಿಗೊಳಿಸುತ್ತೇನೆ. ಎಲ್ಲ ಮಕ್ಕಳು ಕೂಡ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಅವರಿಗೆ ಪ್ರೋತ್ಸಾಹ ನೀಡಬೇಕು. ದ್ವಿತೀಯ ಬಹುಮಾನ ಇವರಿಗೂ ಕೂಡ ಶಂಕರಮ್ಮ ಸಂಗಟಿ ಅವರು ಬಹುಮಾನವನ್ನು ವಿತರಿಸಬೇಕು. ಎಲ್ಲ ಮಕ್ಕಳು ಜೋರಾಗಿ ಚಪ್ಪಾಳೆ. ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಇದರಲ್ಲಿ ಪ್ರಥಮ ಬಹುಮಾನ ಯಾವುದಂದ್ರೆ ಮ್ಯೂಸಿಕ್ ಚೇರ್. ಇದರಲ್ಲಿ ಪ್ರಥಮ ಬಹುಮಾನ ಪುಟ್ಟರಾಜ್ ಹಿರೇಮಠ. ಪುಟ್ಟರಾಜ್ ಹಿರೇಮಠ ಇವರಿಗೆ ಜೋರಾದ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಅವರಿಗೆ ಪ್ರೋತ್ಸಾಹಿಸಬೇಕು. ಇವರಿಗೆ ಶರಣಪ್ಪ ಚಿಲವಾಡಗಿ ಇವರು ಬಹುಮಾನವನ್ನು ವಿತರಿಸಬೇಕು, ಪ್ರೋತ್ಸಾಹಿಸಬೇಕು. ದ್ವಿತೀಯ ಬಹುಮಾನ ಮಹೇಶ್ ಹಿರೇಮಠ.
ಅದೇ ರೀತಿಯಾಗಿ ರಂಗೋಲಿ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಶರಣಪ್ಪ ಚಿಲ್ವಾಡ್ಗಿ ಇವರಿಗೆ ಬಸವರಾಜ್ ಬೊಮ್ಮನಾಳ್ ಇವರು ಬಹುಮಾನ ವಿತರಿಸಬೇಕು. ಎಲ್ಲರೂ ಜೋರಾಗಿ ಚಪ್ಪಾಳೆ ಹಾಕ್ಬೇಕು, ಪ್ರೋತ್ಸಾಹ ನೀಡ್ಬೇಕು ಅವರಿಗೆ. ಎಲ್ಲರಿಗೂ ಪ್ರೋತ್ಸಾಹ ನೀಡ್ಬೇಕು. ಗ್ರಂಥಪಾಲಕರು ಇವರು.
ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಪ್ರೋತ್ಸಾಹ ನೀಡಬೇಕೆಂದು ನಡೆಸಿಕೊಡ್ತಾರೆ.
ಶೋಭಕ್ಕ ಮತ್ತು ಶರಣಪ್ಪ ಇಬ್ಬರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇನ್ನು ಈ ಕಾರ್ಯಕ್ರಮನ ಉದ್ದೇಶಿಸಿ ಶರಣಪ್ಪ ಚಿಲ್ವಾಡಿಗೆ ಅವರು ಕೂಡ ಒಂದೆರಡು ಮಾತು. ಘಟ್ಟ ಅಧ್ಯಕ್ಷೀಯ ಭಾಷಣ.
ಎಲ್ಲರಿಗೆ ನನ್ನ ಧನ್ಯವಾದಗಳು. ಮುಂದಿನ ಸಲ ಏನಿದ್ರು ಕಾರ್ಯಕ್ರಮ ಈ ರೀತಿ ಇದು ಮಾಡ್ರಿ. ಕುಂತಾರಲ್ಲ, ಇವ್ರು ಏನ್ ಮಾಡ್ರ ಕೇಳ್ರಿ, ನಿಮ್ಮ ಆಟ ಆಡ್ಬೇಕು. ಹಚ್ಚಿ ನಿಂತ್ಕೊಂಡಾರ ಏನ್ ಮಾಡ್ರ ಅವ್ರಿಗೆ ಬರೋದು ಆಗಂಗಿಲ್ಲ. ಇಲ್ಲಿ ಟೇಬಲ್ ಹಾಕಿ ಚಂದಾಗ ಅವ್ರ ಎಷ್ಟು ಮಂದಿ ಅದಾರ ಅವ್ರ ಹಾಕಿ ಮಂದಿ ಕುಂತಂದ್ರೆ ಬರೋದು. ಆಯ್ತಾ?
ಅವರು ಹೇಳಿದಂಥ ಸಲಹೆಯನ್ನು ಸ್ವೀಕಾರ ಮಾಡ್ತೇವೆ. ಯಾಕಂದ್ರೆ ನಮಗೆ ಸ್ವಲ್ಪ ಸಮಯದ ಅಭಾವ ಇತ್ತು. ಯಾಕಂದ್ರೆ ಆಕ್ಚುಲಿ ನಾವು ಶನಿವಾರ ಪ್ಲಾನ್ ಮಾಡ್ಕೊಂಡು ಮಾಡಿದ್ವಿ. ಇವತ್ತು ಶಾಲೆ ರಜೆ ಇರೋದ್ರಿಂದ ಇವತ್ತೇ ಮಾಡ್ಕೊಂಡು ಮಾಡಿದ್ವಿ. ಇನ್ನು ಮುಂದೆ ಯಾವುದೇ ಕಾರ್ಯಕ್ರಮ ಆದ್ರೂ ಕೂಡ ಎಲ್ಲರ ಗಮನಕ್ಕೆ ತಂದು ಅದನ್ನ ಕಾರ್ಯಕ್ರಮ ನಿರ್ವಹಿಸ್ತೀವಿ.
ನಮ್ಮ ವಿಸ್ತಾರ ಸಂಸ್ಥೆಯ ಸಿಬ್ಬಂದಿ ಆಗಿರುವಂತ ಲಲಿತಾ ತುಮುರುಗುದ್ದಿ ಅವರು ನಡೆಸ್ಕೊಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತೀನಿ.
ನಮಸ್ಕಾರ. ಕುರುಕುಂಟಿ ಗ್ರಾಮದಲ್ಲಿ ಯುವಜನ ಸಂಘ ಸಮಿತಿ ಮತ್ತು ರಚನೆ ಮತ್ತು ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತಹ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ಮುದ್ದು ವಿದ್ಯಾರ್ಥಿಗಳಿಗೂ ಹಾಗೂ ಯುವಜನರಿಗೂ ವೈಯಕ್ತಿಕವಾಗಿ ಮತ್ತು ನಮ್ಮ ಸಿಬ್ಬಂದಿಗಳ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಾಗೆ ಸಾಯಂಕಾಲದ ಸ್ನಾಕ್ಸ್ ಇರುತ್ತದೆ. ಎಲ್ಲರೂ ಆ ಸ್ನಾಕ್ಸ್ ಅನ್ನು ಸ್ವೀಕಾರ ಮಾಡಿಕೊಂಡು ಹೋಗ್ಬೇಕೆಂದು ಅವರಲ್ಲಿ ವಿನಂತಿ.
ಯಶಸ್ವಿಗೊಳಿಸೋದಕ್ಕೆ.